ಜಯವನ್ನ ಸಾಧಿಸುವಂತಹ ಒಂದು ಶಕ್ತಿ ಇದೆ ಅಂತಂದ್ರೆ ಅದು ತುಲಾರಾಶಿಯವರಿಗೆ. ಇಂಡೈರೆಕ್ಟ್ ಆಗಿ ಅಪ್ರೋಚ್ ಮಾಡೋದು ಜಾಸ್ತಿ ತುಲಾರಾಶಿಯವರು. ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಬ್ರಾಹ್ಮಿಣಿ ಅಂಜಲಿ. ರಿಲ್ಯಾಕ್ಸ್ ಸ್ಟುಡಿಯೋ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ರಾಹುಕೇತುಗಳ ಬದಲಾವಣೆಯಿಂದ ಮನುಷ್ಯನ ಜೀವನದಲ್ಲಿ ಆಗುವಂತಹ ಒಂದು ಬದಲಾವಣೆಗಳು ಏನಿದೆ, ಏನೆಲ್ಲ ವಿಕೋಪಗಳಿರ್ಬೋದು ಅಥವಾ ಪ ಅಡ್ಡ ಪರಿಣಾಮಗಳಿರ್ಬೋದು ಅಥವಾ ಒಳ್ಳೆಯ ರಿಸಲ್ಟ್ಗಳು ಕೂಡ ಇರ್ಬೋದು. ಯಾಕೆಂದ್ರೆ ಯಾವುದೇ ಗ್ರಹ ಬದಲಾಯಿಸಬೇಕಾದ್ರೆ ತನ್ನದೇ ಆದ ಒಂದು ಛಾಪನ್ನ ಮೂಡಿಸಿ ಹೋಗ್ತವೆ. ಅದರಲ್ಲೂ ಈ ರಾಹುಕೇತುಗಳು ಅದ್ರ ಪ್ರೆಸೆಂಟೇಷನ್ಸ್ ಆಗಿರ್ಬೋದು ಅಥವಾ ಅದ್ರ ಛಾಪ್ ಮೂಡ್ಸೋದ್ರಲ್ಲಾಗಿರ್ಬೋದು ಅಥವಾ ಅದು ಮಾಡುವಂತ ಕೆಲಸ ಕಾರ್ಯಗಳಾಗಿರ್ಬೋದು, ಇವೆಲ್ಲದಕ್ಕೂ ಕೂಡ ರಾಹುಕೇತುಗಳು ತುಂಬಾ ವಿಭಿನ್ನ ರೀತಿಯಲ್ಲಿ ಮನುಷ್ಯನಿಗೆ ಕೆಲವು ಪರಿಣಾಮಗಳನ್ನ ಕೊಡ್ತಾ ಹೋಗುತ್ತೆ. ಅದೇ ರೀತಿ ಈ ರಾಹುಕೇತುಗಳ ಬದಲಾವಣೆಯಿಂದ ಅಂದ್ರೆ ಈ ಒಂದು ಮೇ ಇಪ್ಪತ್ತರಿಂದ ಡಿಸೆಂಬರ್ ಟ್ವೆಂಟಿ ಸಿಕ್ಸ್ ವರೆಗೂನು, ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರರವರೆಗೂನು ಈ ಒಂದು ರಾಹುಕೇತುಗಳು ಹದಿನೆಂಟು ತಿಂಗಳು ಒಬ್ಬ ಮನುಷ್ಯನ ಹನ್ನೆರಡು ರಾಶಿಗಳ ಮೇಲೆ ವಿಭಿನ್ನ ರೀತಿಯಲ್ಲಿ ಪರಿಣಾಮವನ್ನ ಬೀರ್ತಾ ಹೋಗುತ್ತೆ. ಅದೇ ರೀತಿ ತುಲಾ ರಾಶಿಯವರಿಗೆ ಈ ವರ್ಷ ಯಾವ ರೀತಿ ಒಂದು ಪರಿಣಾಮವನ್ನ ಕೊಡ್ತಾ ಹೋಗುತ್ತೆ ಅಂತ ನೋಡೋಣ. ತುಲಾ ರಾಶಿಗೆ ಕಳೆದ ಎರಡು ವರ್ಷಗಳಿಂದನೂ ಸಾಕಪ್ಪ ಸಾಕಪ್ಪ ಅಂತ ಆಗಿದೆ. ಯಾಕೆ ಅಂತಂದ್ರೆ ತುಲಾ ರಾಶಿಗೂ ವೃಷಭ ರಾಶಿಗೂ ಅಧಿಪತಿಯಾದವನು ಶುಕ್ರನೇ ಇರ್ಬೋದು. ಆ ಎರಡೂ ರಾಶಿಗೂ ಅಧಿಪತಿಯಾದಂತಹ ಶುಕ್ರ ಫೈನಾನ್ಸ್ ಇಲ್ಲದೆ ತುಂಬಾ ಒದ್ದಾಡ್ತಾ ಇದ್ರು, ಕಮಿಟ್ಮೆಂಟ್ ಗಳನ್ನ ಮಾಡ್ಕೊಂಡ್ಬಿಟ್ಟಿದ್ರು ತುಲಾ ರಾಶಿಯವರು. ಯಾಕಂದ್ರೆ ನೋಡಿ, ಸ್ವಲ್ಪ ತುಲಾ ರಾಶಿಯವರು ಏನ್ ಮಾಡ್ಬೇಕು ಅಂದ್ರೂ ಯೋಚನೆ ಮಾಡ್ತಾರೆ. ಯಾವುದೇ ಕೆಲಸ ಮಾಡ್ಬೇಕು ಅಂದ್ರೂ ವಿಭಿನ್ನವಾಗಿ ಯೋಚಿಸುವಂತಹ ಒಂದು ಶಕ್ತಿ ಏನಾರ ಇದೆ ಅಂತ ಅಂದ್ರೆ ಅದು ತುಲಾ ರಾಶಿಯವರಿಗೆ. ಯಾಕೆಂದ್ರೆ ಕ್ರಿಯೇಟಿವಿಟಿ ಮೂಮೆಂಟ್ಸ್ ಏನಾರ ಮಾಡ್ತಾರೆ. ಕೆಲವು ಕಡೆ ಬಗ್ಗೆ ಯಾವ್ದಾರ ಒಂದು ಕ್ರಿಯೇಟಿವಿಟಿ ತೋರ್ಸ್ಕೋಬೇಕು ಅಂದ್ರೆ ನನ್ನಲ್ಲಿ ಒಂದು ವಿಶಿಷ್ಟವಾದ ವೈಶಿಷ್ಟ್ಯತೆನ ತೋರ್ಸ್ಬೇಕು ಅನ್ನೋದು ಏನಾರ ಮಾಡ್ತಾರೆ ಅಂತ ಅಂದ್ರೆ ಅದು ತುಲಾರಾಶಿಯವರೇ ವೀಕ್ಷಕರೇ. ಯಾಕೆಂದ್ರೆ ತುಲಾರಾಶಿಯವರಿಗೆ ಇರುವಂತಹ ಕ್ರಿಯೇಟಿವಿಟಿ ವೃಷಭ ರಾಶಿಯವರಿಗೆ ಸೇಮ್ ಶುಕ್ರ ಅಧಿಪತಿ ಆದ್ರೂ ಕೂಡ ಇಲ್ಲಿ ತುಲಾ ತಕ್ಕಡಿನ ಇಟ್ಕೊಂಡಿರುವಂತವನು ಆ ಶುಕ್ರ ಅಧಿಪತಿ ಆದ್ರೆ ವೃಷಭಗೆ ಎತ್ತು ಅಧಿಪತಿ ಆಗೋದ್ರಿಂದ ತುಲಾ ರಾಶಿಯವರು ಸಮತೋಲನದ ಹಾದಿಯಲ್ಲಿ ನಡೆಯುವಂತರು. ಅಂದ್ರೆ ಯಾವ ಕಡೆ ಹೆಚ್ಚಾಕಿದ್ರೆ ಯಾವ ಕಡೆ ಜಾಸ್ತಿ ಹಾಕಿದ್ರೆ ಎರಡನ್ನೂ ಬ್ಯಾಲೆನ್ಸಿಂಗ್ ಮಾಡುವಂತ ಕ್ಯಾರೆಕ್ಟರ್ಗಳು ತುಲಾ ರಾಶಿಯವರಿಗೆ ಇದೆ. ಆಮೇಲೆ ತುಲಾ ರಾಶಿಯವರಿಗೆ ಹೇಳಿದ ಲಾಸ್ಟ್ ಟೈಮ್ ಅಲ್ಲಿ ತುಂಬಾ ಎಕ್ಸ್ಪೋಸ್ ಮಾಡ್ಬೇಕಾದ್ರೆ ತುಂಬಾ ಯೋಚನೆ ಮಾಡಿ ಮಾಡ್ತಾರೆ. ಎಲ್ಲಾರ ಹತ್ರನೂ ಅವರು ಡೈರೆಕ್ಟ್ ಆಗಿ ಮಾತಾಡೋದಿಲ್ಲ. ಕೆಲವು ಮಾತಾಡ್ಬೇಕಾದ್ರೆ ಇಂಡೈರೆಕ್ಟ್ ಆಗಿ ಅಪ್ರೋಚ್ ಮಾಡೋದು ಜಾಸ್ತಿ ತುಲಾ ರಾಶಿಯವರು. ವೃಷಭ ರಾಶಿಯವರು ಡೈರೆಕ್ಟ್ ಆಗಿ ಅಪ್ರೋಚ್ ಮಾಡ್ಬಿಡ್ತಾರೆ, ಬಟ್ ತುಲಾ ರಾಶಿಯವರು ಇಂಡೈರೆಕ್ಟ್ ಆಗಿ ಅಪ್ರೋಚಿಂಗ್ ಜಾಸ್ತಿ ಇರೋದ್ರಿಂದ ಏನನ್ನೇ ಮಾಡ್ಬೇಕಾದ್ರೂ ಕೂಡ ಯೋಚನೆ ಮಾಡಿ ವಿವೇಚನಾ ಶಕ್ತಿಗೆ ಕೊಟ್ಟು ವಿವೇಚನಾಶೀಲರಾಗಿ ಯೋಚನೆ ಮಾಡುವಂತಹ ಶಕ್ತಿ ತುಲಾ ರಾಶಿಯವ್ರಿಗಿದೆ. ಇದೇ ರೀತಿ ವೃಷಭಕ್ಕೂ ಅಧಿಪತಿಯಾದಂತಹ ಶುಕ್ರ, ತುಲಾರಾಶಿಗೂ ಅಧಿಪತಿಯಾದಂತಹ ಶುಕ್ರ ರಾಹುವಿಗೆ ಬಹಳ ಮಿತ್ರನಾಗಿರುವುದರಿಂದ ಈ ರಾಹುವಿನ ಆಗಮನ ಕೇತುವಿನ ಆಗಮನನ ಒಳ್ಳೆಯ ರೀತಿಯಲ್ಲಿ ನೋಡ್ತಾ ಹೋಗ್ಬೋದು.
ಏಕೆಂದ್ರೆ ಯಾವುದೇ ಗ್ರಹಗಳು ಅವನವನ ಮನೆಗಳಿಗೆ ಹೋಗೋದ್ರಿಂದ ಅಥವಾ ಯಾವ ರಾಶಿಗಳ ಮೇಲೆ ಪ್ರಭಾವ ಬೀರ್ತದೆ ಅನ್ನೋದು ಕೂಡ ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ವೀಕ್ಷಕರೇ. ಇದ್ರ ಜೊತೆಗೆ ತುಲಾ ರಾಶಿಗೆ ರಾಹು ಎಲ್ಲಿ ಬರ್ತಾ ಇದ್ದಾನೆ? ಇಷ್ಟು ದಿನ ಎರಡೂವರೆ ವರ್ಷಗಳ ಕಾಲ ಪಂಚಮದಲ್ಲಿ ಶನಿ ಇದ್ದ, ಪೂರ್ವ ಪುಣ್ಯ ಸ್ಥಾನದಲ್ಲಿ ಶನಿ ಇದ್ದ, ಪಂಚಮ ಅರಿಷ್ಟ ಶನಿ, ಲಗ್ನ ಶನಿ, ಅಷ್ಟಮ ಶನಿ, ಇವೆರಡೂ ಇವು ಮೂರೂ ಕೂಡ ಬಹಳ ಡೇಂಜರ್ ಅಂತ ಹೇಳ್ಬೇಕಾರೆ, ಅಪಾಯದಲ್ಲಿದೆ ಅಂತ ನಾವು ಹೇಳ್ಬೇಕಾರೆ, ಈ ಒಂದು ಎರಡು ವರ್ಷಗಳ ಸತತ ಕಾಲ ನಿಧಾನ ಪ್ರಗತಿಯಲ್ಲಿ, ನಿಧಾನ ಗತಿಯಲ್ಲಿ, ಅಂದ್ರೆ ಆಮೆಯ ರೀತಿಯಲ್ಲಿ ಅವ್ರಿಗೆ ಪ್ರಗತಿ ಇತ್ತು. ಈಗ ಐದನೇ ಮನೆಗೆ ಅದೇ ಪೂರ್ವ ಪುಣ್ಯ ಸ್ಥಾನಕ್ಕೆ ರಾಹು ಬರ್ತಾ ಇದ್ದಾನೆ, ಆರನೇ ಮನೆಗೆ ಶನಿ ಆಲ್ರೆಡಿ ಮೂವ್ಮೆಂಟ್ ಆಗಿದ್ದಾಯ್ತು. ಯಾಕೆಂದ್ರೆ ಸಿಕ್ಸ್ತ್ ಹೌಸ್ ಅಲ್ಲಿ ಕೊಡುವಂತಹ ಶನಿ ತುಂಬಾ ಒಳ್ಳೆ ರಿಸಲ್ಟ್ ಅನ್ನ ಕೊಡ್ತಾನೆ. ಯಾಕೆಂದ್ರೆ ಮೂರನೇ ಮನೆಯಲ್ಲಿ ಶನಿ ಏನ್ ರಿಸಲ್ಟ್ ಕೊಡ್ತಾನೋ ಆರನೇ ಮನೆಯಲ್ಲಿ ಅದು ದುಪ್ಪಟ್ಟು ರಿಸಲ್ಟ್ ಅನ್ನ ಕೊಡ್ತಾನೆ. ಮೂರನೇ ಮನೆಯಲ್ಲಿ ಕೊಡುವಂತಹ ರಿಸಲ್ಟ್ ಮೂವತ್ತು ಪರ್ಸೆಂಟ್ ಆದ್ರೆ ಆರನೇ ಮನೆಯಲ್ಲಿ ಶನಿ ಕೊಡುವಂತಹ ರಿಸಲ್ಟ್ ಅರವತ್ತು ಪರ್ಸೆಂಟ್. ಹಂಗಾಗಿ ಒಳ್ಳೊಳ್ಳೆ ಒಂದು ಕಾರ್ಯಗಳನ್ನ, ಕೆಲಸಗಳನ್ನ, ನಿಮ್ಮ ಒಂದು ಪ್ರಗತಿ ಇರ್ಬೋದು ಅಥವಾ ನೀವು ಹೋಗುವಂತ ಯಾವುದೇ ಕೆಲಸ ಕಾರ್ಯಗಳಿರ್ಬೋದು, ಅದು ಎಲ್ಲದರಲ್ಲೂ ಕೂಡ ಜಯವನ್ನ ಸಾಧಿಸುವಂತಹ ಒಂದು ಶಕ್ತಿ ಇದೆ ಅಂತಂದ್ರೆ ಅದು ತುಲಾರಾಶಿಯವ್ರಿಗೆ. ಯಾಕೆಂದ್ರೆ ಆರನೇ ಮನೆ ಶನಿ ಇದ್ದಾನೆ ಅಂತಂದ್ರೆ ಏನು ದುಪ್ಪಟ್ಟು ಒಂದು ಆ ಶಕ್ತಿಯನ್ನ ಕೊಡುವಂತಹವನು, ಅತಿ ಹೆಚ್ಚು ಬಲಗಳನ್ನ ಕೊಡುವಂತವನು ಈ ಒಂದು ರಾಶಿಯಲ್ಲಿ, ಅದು ಗುರುವಿನ ಮನೆಯಲ್ಲಿ ಇರೋದ್ರಿಂದ ನೀವೇನು ಹಿಂದೆ ಮಾಡಿದ್ರು ಧರ್ಮಗಳಿರ್ಬೋದು, ಕರ್ಮಗಳಿರ್ಬೋದು, ಅವೆಲ್ಲದಕ್ಕೂ ಕೂಡ ತುಲನಾತ್ಮಕವಾಗಿ ನೋಡಿ ನಿಮ್ಮದೇ ಆದಂತಹ ತಕ್ಕಡಿಯಲ್ಲಿ ತೂಗಿ ಎಳೆದು ಮಾಡಿಕೊಡುವಂತಹ ಶಕ್ತಿ ಆ ಶನೇಶ್ವರಂಗಿರೋದ್ರಿಂದ ಆರನೇ ಮನೆಯಲ್ಲಿ ಶನಿ ಶುಭ ಕಾರ್ಯಗಳನ್ನ ನೀವು ನೋಡ್ಬೋದಾಗಿದೆ. ಆದ್ರೆ ಐದನೇ ಮನೆಗೆ ಪಂಚಮಕ್ಕೆ ರಾಹು ಬಂದಿರೋದ್ರಿಂದ ಪೂರ್ವ ಪುಣ್ಯ ಸ್ಥಾನದಲ್ಲಿ ರಾಹು ಕುಳಿತಿದ್ರೂ ಕೂಡ, ಯಾಕಂದ್ರೆ ಪೂರ್ವ ಪುಣ್ಯ ಸ್ಥಾನಕ್ಕೆ ರಾಹು ರಾಹು ಕುಳಿತ್ಕೋಬಾರ್ದು. ಯಾಕಂದ್ರೆ ರಾಹು ಯಾವ ಮನೇಲಿ ಕುಳಿ ಕುಳಿತ್ಕೊಳ್ತಾನೆ ಅನ್ನೋದು ವೆರಿ ಇಂಪಾರ್ಟೆಂಟ್. ಅಂದ್ರೆ as a city in a place ಅವನು ಆ ಜಾಗದಲ್ಲಿ ಕುಳಿತಿದ್ದಾನೆ ಅಂತಂದ್ರೆ ಅಲ್ಲಿ ಎಲ್ಲೋ ಒಂದು ಕಡೆ ಅವನು ಪೂರ್ವ ಪುಣ್ಯ ಸ್ಥಾನಕ್ಕೆ ನಿಮ್ಗೆ ಧಕ್ಕೆನ ತರ್ತಾ ಇದ್ದಾನೆ. ಪೂರ್ವ ಪುಣ್ಯ ಸ್ಥಾನದಲ್ಲಿ ಏನಾದ್ರು ಇವಾಗ ರಾಹು ಇರೋದ್ರಿಂದ, ರಾಹು ಬರೋದ್ರಿಂದ ನಿಮ್ಗೆ ಏನಾಗುತ್ತೆ, ಮಕ್ಕಳನ್ನ ಬಯಸ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಅಬಾರ್ಷನ್ ಆಗೋ ಚಾನ್ಸಸ್ ಇರೋದ್ರಿಂದ ಸ್ವಲ್ಪ ಕೇರ್ಫುಲ್ ಆಗಿರಿ. ಮಕ್ಕಳನ್ನ ಬಯಸ್ತೋರಾಗಿರ್ಬೋದು ಅಥವಾ ಹೊಸದಾಗಿ ಮದ್ವೆ ಆಗಿರ್ಬೋದು, ಏನಾದ್ರು ಇದ್ರ ಬಗ್ಗೆ ಪ್ಲಾನಿಂಗ್ ಮಾಡ್ಕೊಂಡ್ರೆ ಸ್ವಲ್ಪ ಕೇರ್ಫುಲ್ ಆಗಿದ್ರೆ ಸಾಕು, ಬೇರೆ ಏನು ಅಲ್ಲ. ರಾಹು ಇದ್ರ ತರ ಡ್ಯಾಮೇಜ್ ಮಾಡಬಾರ್ದು ಅಂತ ಅನ್ನೋದಾದ್ರೆ ನೀವ್ ಮಾಡ್ಬೇಕಾಗಿರೋದು, ನಾನು ಆಗ್ಲೇ ಹೇಳ್ದೆ, ನಿಮ್ ಪರಿಹಾರನ ರೂಪದಲ್ಲಿ ಹೋಗ್ಬೇಕು ಅಂತ ಅಂದ್ರೆ ಒಂದು ನಿಂಬೆಹಣ್ಣು ದೀಪ ಹಚ್ಚಿ ಅಥವಾ ಬೂದ್ಗುಂಬಳಕಾಯಿ ದೀಪ ಹಚ್ಚಿ ಹಚ್ಚಿ ಅಮ್ಮನ ದೇವಸ್ಥಾನದಲ್ಲಿ, ಅಥವಾ ಆ ಆಂಜನೇಯ ದೇವಸ್ಥಾನಕ್ಕೆ ನಿಂಬೆಹಣ್ಣು ಹಾರಗಳನ್ನ ಹಾಕುವಂಥದ್ದು, ಅಥವಾ ನಿಮ್ಮ ಮನೆಯ ಬಾಗಿಲಿಗೆ ಹೆಚ್ಚು ನಿಂಬೆಹಣ್ಣು ಹಾರನ ತಂದು ದೇವಸ್ಥಾನದ ತಂದು ಹಾಕುವಂಥದ್ದು ಮಾಡ್ಬೇಕಾಗತ್ತೆ. ಯಾಕೆಂದ್ರೆ ರಾಹುವಿನ ಒಂದು ಸ್ಥಿತಿಗತಿಯನ್ನ, ಅಂದ್ರೆ ನೆಗೆಟಿವ್ ಎನರ್ಜಿನ ರಿಮೂವ್ ಮಾಡುವ ಶಕ್ತಿ ಯಾವ್ದಕ್ಕಿದೆ ಅಂತ ಅಂದ್ರೆ ನಿಂಬೆಹಣ್ಣಿಗಿದೆ, ಬೂದ್ಗುಂಬಳಕಾಯಿಗಿದೆ, ಸೌತೆಕಾಯಿಗಿದೆ. ಸೊ ಈ ತರ ದೃಷ್ಟಿ ದೋಷಗಳನ್ನ ನಿವಾರಣೆ ಮಾಡ್ಬೇಕು, ಅವನಿಗೆ ಆಗ್ತಾ ಇರೋ ಒಂದು ಕೆಟ್ಟು ವಿಚಾರಗಳು ಅವನಿಂದ ಹೊರಗಡೆ ಹೋಗ್ಬೇಕು ಅನ್ನೋದಾದ್ರೆ ನಾವೇನಾಗತ್ತೆ, ಈ ಒಂದು ನಿಂಬೆಹಣ್ಣು ದೀಪ ಹಚ್ಚೋದಾಗಿರ್ಬೋದು, ಅಥವಾ ಈಗ ಪಂಚಮದಲ್ಲಿ ರಾಹು ಇರೋದ್ರಿಂದ ನೀವು ಆ ಮುಸ್ಲಿಂ ದರ್ಗಾ ಟೆಂಪಲ್ಗಳಿಗೆ ಹೋಗಿ ಕುಳಿತು ಒಂದು ಹತ್ತು ನಿಮಿಷ ಪ್ರಾರ್ಥನೆ ಮಾಡಿ ಬರುವಂತದನ್ನ ಮಾಡ್ತಾ ಬರ್ಬೇಕಾಗತ್ತೆ.
ಸೊ ಪೂರ್ವ ಪುಣ್ಯಸ್ಥಾನ ರಾಹು ಅಂದ್ರೆ ಯಾವಾಗ್ಲೂ ಐದನೇ ಮನೆಯಲ್ಲಿ ರಾಹು ಬಂದಾಗ ಏನಾಗುತ್ತೆ, ನಮ್ಗೆ ಸ್ವಲ್ಪ ಸರ್ಪದೋಷ ಬಂದ್ಬಿಡುತ್ತೆ ಅಂತ ಹೇಳ್ತೀವಿ. ಆ ಸರ್ಪದೋಷ ಪರಿಹಾರ ಮಾಡ್ಕೊಳ್ಳೋದಿಕ್ಕೆ ನೀವು ಕುಕ್ಕೆ ಸುಬ್ರಹ್ಮಣ್ಯಗೆ ಹೋಗಿ ಬರುವಂತದ್ದು, ಅಥವಾ ಸರ್ಪಕ್ಷೇತ್ರಗಳಾದ ಮಳವಳ್ಳಿಯಲ್ಲಿ ಅವು ಪ್ರಸಿದ್ಧವಾದಂತಹ ಒಂದು ಕ್ಷೇತ್ರ ಇದೆ, ತುಂಬಾ ಮತ್ತಿತಾಳೇಶ್ವರ ಅಂತ ಕರಿತೀವಿ. ಆ ಟೆಂಪಲ್ಗಾರು ನೀವು ದರ್ಶನ ಮಾಡುವಂತದ್ದು ಮಾಡ್ಬೋದು. ಈ ತರ ಹೆಚ್ಚು ಸರ್ಪಕ್ಕೆ ಸಂಬಂಧಪಟ್ಟಂತ ದೇವಸ್ಥಾನಗಳಿಗೆ ಹೋಗೋದು, ಕುಜನಿಗೆ ಸಂಬಂಧಪಟ್ಟಂತ ಸುಬ್ರಹ್ಮಣ್ಯ ಟೆಂಪಲ್ಗೆ ಹೋಗೋದು, ಇವೆಲ್ಲವೂ ಕೂಡ ನಿಮಗೆ ಒಳ್ಳೆ ರಿಸಲ್ಟ್ ನ ಕೊಡ್ತಾ ಬರುತ್ತೆ ವೀಕ್ಷಕರೇ. ಅದೇ ರೀತಿ ಒಂಬತ್ತನೇ ಮನೆ ಗುರು ಬರ್ತಾ ಇದ್ದಾನೆ, ಇಲ್ಲಿ ಪಂಚಮದಲ್ಲಿ ರಾಹು ಕುಳಿತುಕೊಂಡ, ಅಲ್ಲಿ ಒಂಬತ್ತನೇ ಮನೆಯಲ್ಲಿ ಗುರು ಕುಳಿತಿರೋದ್ರಿಂದ ಏನಾಗುತ್ತೆ ನಿಮ್ಗೆ, ಎಂಟನೇ ಮನೆಯಲ್ಲಿ ಇದ್ದಂತಹ ಗುರು ಒಂಬತ್ತನೇ ಮನೆಗೆ ಮೂವ್ಮೆಂಟ್ ಆಗ್ತಾ ಇದಾರೆ ಜೂಪಿಟರು. ಸೊ ಜೂಪಿಟರ್ ಗುರು ಏನಾರ ಒಂಬತ್ತಕ್ಕೆ ಬರ್ತಾನೆ, ನಿಮ್ ಭಾಗ್ಯದ ಬಾಗಿಲು ನವಮಕ್ಕೆ ಬರುವಂತಹ ಗುರು ನಿಮ್ಗೆ ಏನ್ ಕೊಡ್ತಾನೆ, ಭಾಗ್ಯವನ್ನ ತೆರೀತಾನೆ. ಇಲ್ಲಿಂದ ನಿಮ್ಮ ಭಾಗ್ಯೋದಯ ಶುರು ಆಗತ್ತೆ. ಈ ಒಂದು ವರ್ಷಗಳ ಕಾಲ ಆರನೇ ಮನೆಯಲ್ಲಿ ಶನಿ ಇದ್ದಾನೆ, ಒಂಬತ್ತನೇ ಮನೆಯಲ್ಲಿ ಗುರು ಇದ್ದಾನೆ. ಈ ಒಂಬತ್ತು ಹನ್ನೆರಡು ತಿಂಗಳುಗಳ ಕಾಲ ನೀವು ನಿಮ್ಮ ಭಾಗ್ಯದ ಬಾಗಿಲನ್ನು ತೆರೆದ್ರೆ ಮುಂದೊಂದ್ ದಿವಸ ನೆಮ್ಮದಿಯಾಗಿ ಸುಖ ಸಂತೋಷದಿಂದ ತುಲಾ ರಾಶಿಯವರು ಜೀವನ ಕಳಿಬೋದು. ಹಂಗಾಗಿ ಈ ವರ್ಷ ಆ ತುಲಾ ರಾಶಿಯವರಿಗೆ ಆರನೇ ಮನೆ ಶನಿ, ಒಂಬತ್ತನೇ ಮನೆ ಗುರು ಶುಭ ಫಲಗಳನ್ನ ಕೊಡ್ತಾನೆ. ಖಂಡಿತ ಒಳ್ಳೇದಾಗತ್ತೆ ವೀಕ್ಷಕರೇ. ನೀವು ಗುರುವಿನ ದರ್ಶನ ಮಾಡಿ ಬನ್ನಿ. ಅದೇ ರೀತಿ ಪ್ರತಿ ತಿಂಗ್ ಪ್ರತಿ ಶನಿವಾರ ಆಂಜನೇಯ ದೇವಸ್ಥಾನ ದರ್ಶನ ಮಾಡೋದ್ರಿಂದ ಹೆಚ್ಚೆಚ್ಚು ಶುಭ ಫಲಗಳನ್ನ ತುಲಾ ರಾಶಿಯವರು ನೋಡ್ತಾ ಹೋಗ್ತಾರೆ.